ಹಕ್ಕು ಸಂರಕ್ಷಣಾ ಸಮಿತಿ ಸೇರಿದಂತೆ ಬಂಜಾರ ಜನಾಂಗದ ವಿವಿಧ ಸಂಘಟನೆಗಳ ವತಿಯಿಂದ ಒಳ ಮೀಸಲಾತಿ ಸಮೀಕ್ಷಾ ವರದಿ ಮುಂದಿನ ಸವಾಲುಗಳು ಎಂಬ ವಿಷಯ ಕುರಿತ ರಾಜ್ಯ ಮಟ್ಟದ ಚಿಂತನಾ ಸಭೆ ಬಂಜಾರ ಭವನದಲ್ಲಿ ನಡೆಯಿತು. ಸಭೆಯಲ್ಲಿ ಸಭೆಯ ನಾಯಕತ್ವ ವಹಿಸಿದ್ದ ರಾಜಾನಾಯ್ಕ್, ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ರಾಜಾನಾಯ್ಕ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ರಾಥೋಡ್, ಶಿರಹಟ್ಟಿ ಶಾಸಕರಾದ ಚಂದ್ರು ಲಂಬಾಣಿ ಸೇರಿದಂತೆ ಲಂಬಾಣಿ ಸಮುದಾಯದ ವಿವಿಧ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದ್ದರು. ಒಳ ಮೀಸಲಾತಿ ಜಾರಿಯಿಂದ ಆಗಬಹುದಾದ ಸಾಧಕಗಳು ಮತ್ತು ಬಾಧಕಗಳ ಕುರಿತು.
ಬಂಜಾರ ನಿಗಮ ಇದೆ, ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಜಯದೇವ್ ನಾಯ್ಕ ಸಾಹೇಬರು ಎಲ್ಲ ಕೂಲಂಕುಷವಾಗಿ ಏನೇನು ತಪ್ಪನ್ನ ನಾಗಮೋಹನ್ ದಾಸ್ ಅವರು ಲೀಗಲ್ ಆಗಿ ಮಾಡಿದ್ದಾರೆ ಅಂತಕ್ಕಂಥ ವಿಚಾರನ ಅವರು ಇವತ್ತು ಹೇಳಿದ್ದಾರೆ. ಮತ್ತು ವರದಿಲಿ ಯಾವ ಥರ ಅವರು ಬೇರೆ ಬೇರೆ ಹೊರಗಡೆ ಕಡೆಯಿಂದ ತೆಗೆದುಕೊಂಡಂಥ ಮಾಹಿತಿಗಳ ಆಧಾರದ ಮೇಲೆ ಕೆಲವೊಂದು ನಿರ್ಣಯಗಳನ್ನು ಬರೆದಿದ್ದಾರೆ. ಅದರಲ್ಲಿ ಭಾಳಷ್ಟು ಅದರಲ್ಲಿ ನಮ್ಮ ಒಂದು ಸಮಾಜಕ್ಕೆ ಈ ಒಂದು 4 ಜಾತಿಗಳಿಗೆ ಏನು ಬರೆದಿದ್ದಾರೆ ಅವರು, ಅದು ಪೂರ್ತಿ ನಮಗೆ ಪೂರಕವಾಗಿಲ್ಲ, ಮಾರಕವಾಗಿದೆ. ಅದಕ್ಕೆ ಏನು ರಾಜ್ಯ ಸರ್ಕಾರ ನಾಳೆ ನಿರ್ಣಯ ತಗೊಳುತ್ತೋ, ನಾವು ಈಗಾಗಲೇ ಸುಮಾರು ತಿಂಗಳಾನುಗಟ್ಟಲೆಯಿಂದನೂ ಕೂಡ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಯವ್ರನ್ನಿರಲಿ ಪ್ರತಿಯೊಬ್ಬರನ್ನು ಕೂಡ ಅಪೀಲ್ ಮಾಡ್ತಾನೆ ಇದ್ದೀವಿ. ಇದೇನಾದರೂ ದಾರಿ ಇದೇನಾದರೂ ನಮಗೆ ಏನು ನಾಗಮೋಹನ್ ದಾಸ್ ಅವರು ತೆಗೆದುಕೊಂಡಂಥ ವರದಿ ಪ್ರಕಾರ ಏನಾದರೂ ನಮಗೆ ಇದೇನಾದರೂ ಬಂದರೆ, ಆ ಒಂದು ಆದೇಶ ಏನಾರು ಬಂದಿದ್ದೆ ಆದರೆ ಈ ಬಂಜಾರ ಸಮಾಜ ಇವತ್ತಿರ್ತಕ್ಕಂಥ ಏನು ನಾವು ಮೊದಲೇ ಗುಡ್ಡಗಾಡಿ ಜನ, ನಾವು ಗುಡ್ಡಗಾಡಲ್ಲಿ ಇರ್ತಕ್ಕಂಥ ಜನ, ಯಾವುದಕ್ಕೂ ಹೇಸದೇ ಇರುವಂಥ ಜನ, ನಾವು ಏನಾದರೂ ಇದಕ್ಕೆ ನಾವು ಧೈರ್ಯವಾಗಿ ಇದಕ್ಕೆ ಫೇಸ್ ಮಾಡೋಕ್ಕೆ ತಯಾರಿದ್ದೀವಿ, ಮುಂದಿನ ಹೋರಾಟಕ್ಕೆ ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಇಷ್ಟಪಡ್ತೀನಿ.
ನಮಗೆ ಅವರು 5 ಕೊಡಬೇಕಾಗಿತ್ತು, 5 ಕೊಡಲಿಲ್ಲ ಅಂದ್ರೂ 4.5 ಅಂತ ಕೊಡಲೇಬೇಕು. ಅವರ ರಿಪೋರ್ಟ್ ಪ್ರಕಾರ the percentage of D is 4.69 ಅಂತ ಹೇಳ್ತಾರೆ. ಆ ಪ್ರಕಾರನೂ ನಮ್ಮನ್ನು ಕೊಟ್ಟಿಲ್ಲ. ನಮ್ಮದ್ರಲ್ಲಿ 6.69ನ್ನ ಉಲ್ಲಂಘನೆ ಮಾಡಿ ಆ ಫೆಸಿಲಿಟೀಸನ್ನು ರೈಟಿಗೆ ಕೊಟ್ಟಿದ್ದಾರೆ, ಇದು ಲೆಫ್ಟಿಗೆ ಕೊಟ್ಟಿದ್ದಾರೆ. ಆ ಒಂದು ದೃಷ್ಟಿಯಿಂದ ಅವರ ರಿಪೋರ್ಟ್ ಪ್ರಕಾರ ನಮಗೆ ನಾವು 4.69% ಇರೋದ್ರಿಂದ ನಮಗೆ 5 ಅಂಕಗಳನ್ನು ಅವ್ರು ಕೊಡಲೇಬೇಕು, 5 ಕೊಡಲೇಬೇಕಾಗಿತ್ತು. ಅವರ ಲೆಕ್ಕದ ಪ್ರಕಾರ ಅದನ್ನು ವೈಲೇಟ್ ಮಾಡಿದ್ದಾರೆ. ಅದೇ ಥರ ರೈಟ್ನವರಿಗೂ ಅದು ಅನ್ಯಾಯ ಆಗಿದೆ ಅಂತ ಅವರು ಹೇಳಿದ್ದಾರೆ. ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದಷ್ಟೇ, ಇದು ನಾಳೆ ಪೊಲಿಟಿಕಲ್ ಟರ್ನ್ ತಗೊಳ್ಳುತ್ತೆ. ನಾವು ಮುಖ್ಯಮಂತ್ರಿಗೆ ನಾವು ಬೇಡ್ಕೊಳ್ತಾ ಇದ್ದೇವೆ, ಏನು ನಮ್ಮ ಡಿ ಗ್ರೂಪ್ ಏನಿದೆ ಅಲ್ಲ, ನಾವು ನಮಗೆ ನೀವು 5 ಪಾಯಿಂಟ್ ಮೇಲೆ ಕೊಟ್ಟರೆ ಮುಂದೆ ಈ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಭವಿಷ್ಯ ಇದೆ ಅನ್ನೋದನ್ನು ನಾವು ಮನವರಿಕೆ ಮಾಡಿಕೊಂಡು ನಾನು ಮುಖ್ಯಮಂತ್ರಿಯವರಿಗೆ ಮತ್ತು ಕ್ಯಾಬಿನೆಟ್ ಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದು, ನಮ್ಮ ವರ್ಗಕ್ಕೆ 5 ನಾಗಮೋಹನ್ ದಾಸ್ ಮಾಡಿರೋ ಮೊದಲನೇ ತಪ್ಪು, ಅವರು ಟರ್ಮ್ಸ್ ಆಫ್ ರೆಫರೆನ್ಸ್ ಅನ್ನು ಉಲ್ಲಂಘನೆ ಮಾಡಿದ್ದಾರೆ.
ಎರಡನೇದು ಸ್ಪರ್ಶ ಅಸ್ಪೃಶ್ಯ ಅಂತ ಕೋಟ್ ಮಾಡಿದ್ದಾರೆ. ಮೂರನೇದು ಅವರೇ ವರ್ಗೀಕರಣ ಮಾಡಿದ್ದಾರೆ. ಈ ವರ್ಗೀಕರಣ ಮಾಡೋ ಅಧಿಕಾರ ಅವರಿಗೆ ಯಾರು ಕೊಟ್ಟರು? ಅದಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ, ನಾವು ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈಗೇನು ಹಿಂದೆ ಬಿಜೆಪಿ ಸರ್ಕಾರ 6, 5.5, 4.5 ಅಂತ ಕೊಟ್ಟಿದ್ರು. ಅದರ ಒಳಗಡೆ ಈಗ 5.5 ಏಡಿ ಕೊಟ್ಟಿದ್ರು. ಈಗ ಇವರು ಜಸ್ಟಿಸ್ ನಾಗಮೋಹನ್ ದಾಸ್ 5 ಕೊಟ್ಟಿದ್ದಾರೆ. ನಮಗೆ ಬಿಜೆಪಿಯವರು 4.5 ಕೊಟ್ಟಿದ್ರು, ಜಸ್ಟಿಸ್ ನಮಗೆ 4 ಕೊಟ್ಟಿದ್ದಾರೆ. ಆಮೇಲೆ ಒಂದು ವರ್ಗನ ಎಕ್ಸ್ಟ್ರಾ ಸೇರಿಸಿದ್ದಾರೆ. ಆ ವರ್ಗ ಯಾರು? ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ. ಅವರನ್ನ ಇಲ್ಲ ಲೆಫ್ಟಿಗಾದ್ರೂ ಸೇರಿಸಿಲ್ಲ, ರೈಟಿಗಾದ್ರೂ ಸೇರಿಸಿಲ್ಲ, ಅದನ್ನು ಸಪ್ರೇಟ್ ಆಗಿ ಇಟ್ಟು ಒಂದು ಅದು ಕೊಟ್ಟಿದ್ದಾರೆ. ಈ ದೃಷ್ಟಿಯಿಂದ ನೋಡಿದ್ರೆ ಆದಿ ಕರ್ನಾಟಕಕ್ಕೆ 7% ಹೋದಂಗೆ ಆಗುತ್ತೆ, 7 ಹೋದಂಗೆ ಆಗುತ್ತೆ. ಅದಕ್ಕೆ ನಾವು ಸರ್ಕಾರಕ್ಕೆ ನಾವು ಬೇಡ್ಕೊಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಈಗ ನಾಗಮೋಹನ್ ದಾಸ್ ಅವರು ವರ್ಗೀಕರಣ ಮಾಡುವಾಗ 17%
ನಾವು ಸರಿಯಾಗಿ ಪಡ್ಕೊಂಡಿಲ್ಲ, ಸರಿಯಾದ ರೋಡ್ ಇಲ್ಲ, ಕರೆಂಟ್ ಇಲ್ಲ, ಅಂತಹ ಒಂದು ಸ್ಥಿತಿಗತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಅದರ ಮಧ್ಯೆಯಲ್ಲಿ ಇವತ್ತು ನಿಮಗೆ 4 ಮೀಸಲಾತಿ ಮಾಡ್ತೇವೆ ಅಂತ ಹೇಳಿದ್ರು. ಈ ಸಮಾಜ ಖಂಡಿತವಾಗಿಯೂ ಕ್ಷಮಿಸೋದಿಲ್ಲ. ಈ ಸಮಾಜ ತಾಳ್ಮೆಯನ್ನು ಕಳ್ಕೊಂಡಿಲ್ಲ. ನಾವು ತಾಳ್ಮೆಯಿಂದ ಇದ್ದೇವೆ. ನಮ್ಮ ನಿಗಮದ ಅಧ್ಯಕ್ಷರು, ಹಿರಿಯರು ಜಯದೇವ ನಾಯಕರಿದ್ದಾರೆ, ರಾಜಾ ನಾಯಕರಿದ್ದಾರೆ, ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಜಲಜ ನಾಯಕರಿದ್ದಾರೆ, ಪ್ರಕಾಶ್ ರಾಠೋಡ್ ಅವರಿದ್ದಾರೆ, ನಮ್ಮ ಉಪಸಭಾಪತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ರುದ್ರಪ್ಪ ಲಮಾಣಿ ಇದ್ದಾರೆ. ನಮ್ಮ ಎಲ್ಲ ಪಕ್ಷಾತೀತವಾಗಿ ನಾವು ಇವತ್ತು ರಾಜ್ಯ ಮಟ್ಟದ ಒಂದು ಚಿಂತನ ಸಭೆಯಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಇದರಿಂದ ಏನಾದರೂ ಅನ್ಯಾಯ ಆದರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಾವೇನು ಮಾಡಬೇಕು ಅನ್ನೋದನ್ನು ನಾವು ಮುಂಚಿತವಾಗಿ ಹೇಳಲಿಕ್ಕೆ ನಾನು ಹೋಗೋದಿಲ್ಲ. ಕಳೆದ ಸರ್ಕಾರ ಬಸವರಾಜ್ 4.5, 4.5 ಮೀಸಲಾತಿಯನ್ನು ಕೊಟ್ಟರೂ ಸಹಿತ ಅದನ್ನು ನಾವು ಯಾರೂ ಕೂಡ ಒಪ್ಪಿಲ್ಲ. ಅಂಥದ್ದನ್ನೇ ನಾವು ತಿರಸ್ಕಾರ ಮಾಡಿದ್ದೇವೆ. ಇದರಿಂದ ನಮಗೆ ಅನ್ಯಾಯ ಆಗ್ತದೆ, ನಮಗೆ ನಮ್ಮ ಮೀಸಲಾತಿ ಪ್ರಮಾಣ ಕಡಿಮೆ ಆಗ್ತಾದೆ ಅಂತೇಳಿ ನಾವು ಅದನ್ನು ಒಪ್ಪಿಲ್ಲ. ಈ ಸರ್ಕಾರದಲ್ಲಿ ನಮಗೆ ವಿಶ್ವಾಸ ಇದೆ. ಇವತ್ತು ಸುಮ್ಮನೆ ಊಹಾಪೋಹಗಳು, ಆತಂಕ, ಸಮಾಜದಲ್ಲಿ ಒಂದು ಆತಂಕ ಉಂಟಾಗಿದೆ. ಹಾಗಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಾವೆಲ್ಲ ಒಂದು ನಿಯೋಗ ಹೋಗ್ಬಿಟ್ಟು ಅವರಿಗೆ ಮನವರಿಕೆ ಮಾಡ್ತೇವೆ. ನಾಳೆ ನಡೀತಕ್ಕಂಥ 16ನೇ ತಾರೀಕು ಸಂಪುಟ ಸಭೆಯಲ್ಲಿ ಅದು ಚರ್ಚೆಗೆ ಬರ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಈ ಸಮಾಜಕ್ಕೆ ಅನ್ಯಾಯ ಆಗದಂತೆ ಅವರು ಅದನ್ನು ತಡೆಗಟ್ಟಬೇಕು, ಗಂಭೀರವಾಗಿ ಚರ್ಚಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸಮಾಜದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ನಾವು ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಜನಗಳನ್ನ ಸರಿಸಮಾನವಾಗಿ ಕೂರ್ತಕ್ಕಂಥ ಹಂತದಲ್ಲಿ ಯೋಚನೆ ಮಾಡಿದವರು ಪರಮಾತ್ಮ ಅಂಬೇಡ್ಕರ್ಜಿಯವರು. ಆದರೆ ಇವತ್ತಿನ ಚರ್ಚೆಗಳಲ್ಲಿ ಏನು ಅನಿಸುತ್ತೆ ನಮಗೆ ಅಂದರೆ, ಹೇಗಾಗ್ಬೋದು, ಏನಾಗ್ಬೋದು ಅಂತಕ್ಕಂಥ ಒಂದು ತುಡಿತ. ಅದಕ್ಕೆ ನಾವೆಲ್ಲರೂ ಕೂತು ಚರ್ಚೆ ಮಾಡ್ತಾ ಇದ್ದೀವಿ. ಬಟ್ ಈ ವರದಿಯನ್ನು ಕೊಟ್ಟಿರ್ತಕ್ಕಂಥ ಹಂತದಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಕಾನೂನು ಸಚಿವರಲ್ಲಿ, ಗೃಹ ಸಚಿವರಲ್ಲಿ ಎಲ್ಲರಲ್ಲೂ ಕೂಡ ಮತ್ತು ನಮ್ಮ ಡೆಪ್ಟಿ ಮಿನಿಸ್ಟರ್ DK ಶಿವಕುಮಾರ್ಜಿಯವರಲ್ಲಿ ನಾವು ಹೋಗ್ಬಿಟ್ಟು ಪಕ್ಷಗಳಾಗಿರ್ಬೋದು ಏನು ಬೆಳೆಸಿದ್ದೀರಿ, ಆ ಪ್ರತಿನಿಧಿಗಳನ್ನು ಕೂರಿಸ್ತಕ್ಕಂಥ ಹಂತದಲ್ಲಿ ಮುಂದಿನ ಜನ್ರೇಷನ್ಗೆ ನ್ಯಾಯ ಕೊಡಲೇಬೇಕು. ಬಟ್ ಒಂದು ವಿಚಾರ ಏನಿದೆ ಅಂದರೆ ನಂಬಿಕೆ ತುಂಬ ಇದೆ. ಯಾಕಂದರೆ ತುಡಿತದಿಂದ ಬಹಳ ನೋವಲ್ಲಿ ಬಂದಿರತಕ್ಕಂಥವ್ರು ನಮ್ಮ ಮುಖ್ಯಮಂತ್ರಿಗಳು. ಅವ್ರಿಗೆ ಗೊತ್ತಿದೆ ಏರುಪೇರುಗಳ ಒಂದು ವಿಚಾರ ಹೇಗೆ ಬರ್ಬೋದು, ಏನಾಗ್ತಿದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗತ್ತೆ. ಹಾಗಾಗಿ ಮತ್ತೆ ನಮ್ಮ ಡೆಪ್ಟಿ CM ಅವರು ನಾವುಗಳು ಹೋದಾಗ ನಮ್ಮ ಟೀಮ್ ಹೋಗಿ ಯಾವತ್ತೇ ಅವರನ್ನು ನಿಮ್ಗಳ ಜೊತೆಯಲ್ಲಿ ನಾನಿದ್ದೀನಿ ಅನ್ನೋದನ್ನು. ಹಾಗಾಗಿ ನಮಗೊಂದು ಭರವಸೆ ಇದೆ, ಯಾವತ್ತೂ ಕೂಡ ಯಾರಿಗೂ ತೊಂದರೆ ಆಗದಿದ್ದಾಗೆ ನಮ್ಮ ಸರ್ಕಾರ ಕಾಪಾಡತ್ತೆ ಅಂತಕ್ಕಂಥ ಪೂರ್ಣ ಭರವಸೆ ಅಡಿಯಲ್ಲಿ ತಮ್ಮ ಮೂಲಕ ನಾನು ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.